ಈಗ ನೀವು ಟ್ರೆಂಡಿಂಗ ಟ್ರೆಂಡಿಂಗ್ ಟ್ರೆಂಡಿಂಗ್ ಐಂದ್ರಿ ಹೌದಾ ಟ್ರೆಂಡಿಂಗ್ ಟ್ರೆಂಡಿಂಗ್ದವ್ರು ಹಾಡುವಂಥ ಹಾಡುಗಳು ಯಾರು ಹಾಡ್ತಾರೋ ಅದನ್ನು ಹೇಳ್ರಿ ನನಗೆ ಮೊದಲು ಇದೇ ಶಬ್ದಡ ಹಂಗೆ ಹಾಡನ ಹಾಡಬೇಕ ಇದೇ ಎಮ್ ಡಿ ಆನಂದ್ ಅವ್ರ ಹಾಡನ ಹಾಡಬೇಕು ಇದೇ ಪರೇಟ್ ಅವ್ರ ಹಾಡನ ಹಾಡಬೇಕು ನೀವು ಟ್ರೆಂಡಿಂಗ್ ಸ್ಟಾರ್ಗಳಾಗಿದ್ರೆ ನಿಮ್ಮ ಸ್ವಂತ ಹಾಡ ಹಾಡ್ರಿ ನೋಡಿ ಮೂರು ಮೂರು ತಾಸು ಕಾರ್ಯಕ್ರಮ ಮಾಡ್ರಿ ಯಾಕಂದ್ರೆ ಹೊಟ್ಟೆಗೆ ಬೆಂಕ್ ಬೀಳ್ತದೆ ನಮಗೆ ನಾವು ಯಾವುದೋ ಒಂದು ಕಲ್ಪನೆ ಇಟ್ಕೊಂಡು ಒಳ್ಳೆ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಒಂದು ಹಾಡ ಬರೆದಿದ್ರೆ ಮನಸರ ಹೆಂಗ ಬಂತ ಏನು ನಾವು ಬರದ್ರ ಯಾವಾಗ ಬರ್ತೀಯ ಅಂತೇಳಿ ನೀವು ಬರೆದ್ರೆ ಆ ನನ್ನ ಹಾಡ ಸತ್ಯ ಹೋತ ನಾ ಏನು ಉದ್ದೇಶ ಇಟ್ಟು ಬರ್ದೀನಿ ಅದು ನನ್ನ ಕೂಸದ ನನ್ನ ಕೂಸಿ ಹೆಂಗೆ ಹೇಳಿ ನಾ ಆಶೆ ಇಟ್ಟು ಬೆಳೆಸಿದ್ನ ಅದನ್ನು ಆ ಕೂಸಿನ ತೊಗೊಂಡು ನೀವು ನಿಮಗೆ ಮನಸ್ಸು ಹೆಚ್ಚೆ ಆ ಹಾಡ ಹಾಡೋದು ನಡು ಬಾಯಿಗೆ ಬಂದಂಗೆ ಬಾಯಿ ಬಚ್ಚಲ ಮಾಡ್ಕೊಂಡು ಸಿಕ್ಕ ಸಿಕ್ಕಂಗೆ ಮಾತಾಡೋದು ಆ ಹಾಡಿಗೆ ಆ ಮಾತಿಗೆ ಒಂದು ಹಿಟ್ಟರ ಸಂಬಂಧ ಇರ್ತೈತಿ ಇಲ್ಲ ಈಗ ನಾವು ಎಷ್ಟು ತಪಾಕುತ್ತ ಎಲ್ಲ ರೀತಿ ನಮರಸಗಳನ್ನು ಆಧಾರವಾಗಿಟ್ಟುಕೊಂಡ ನಾವು ಕ್ಯಾಶೆಟ್ನಾಗ ಹಾಡು ಕಾಲಕ್ಕೆ ನಮಗೆ ಹೇಳಾವ್ರಾ ಕೇಳಾವ್ರ ನಾವು ಇದ್ರೆ ನಾವು ಯಾರು ನಮಗೆ ಏನಾರ ಅಂದ್ರೆ ಏನಾರ ಮಗ ಇದತ್ತಲ್ಲಪ್ಪಾ ಹಿರಿಯಾರ ನಮ್ಮನ್ನು ಬೇದ್ರ ಹೆಂಗೆ ಆತು ವಿಚಾರ ಮಾಡಿ ಬರೀತಿದ್ದೆವು ಈಗಾದರೂ ಹೇಳ್ತನ್ನ ಹತ್ತು ಸಾವಿರ ಆಡ ಆಡೇನಿ ಒಂದಲ್ಲ ಎರಡಲ್ಲ ಹತ್ತು ಸಾವಿರ ಆಡ ಆಡೇನಿ ಇಲ್ಲಿವರೆಗೂ ಹೇಳ್ತೀನ ಈಗಾದರೂ ಒಂದು ಸಾಹಿತ್ಯ ಬರದ್ನಪ್ಪ ಅಂತಂದ್ರೆ ನಾನು ಒಂದು ಯಾವ್ದನ್ನ ತನ್ಬೋದಲ್ಲ ನಾ ನಾನು ರೂಪಾಯಿ ನೋಡ್ರೆ ಗೊತ್ತಾಕೈತೆ ನಿಮಗೆ ಹತ್ತು ಸಾವಿರ ಹಾಡಿರ್ಬೋದೇನು ಪಾಯ ಅಂತ ಅನಿಸ್ತೈತಿ ನಿಮಗೆ ನಾವು ಹಿಂಗೆ ಬಂದೀವಿ ಬಂಡಿಂದ ಹಳಿ ಮಂದಿ ನಾವು ಹಿಂಗೆ ಹೋಗಾವ್ರು ಯಾಕಂದ್ರೆ ಸಂಸ್ಕಾರ ಬಿಟ್ಟು ಇಲ್ಲ ನಾವು ಸಂಸ್ಕಾರ ಸಂಸ್ಕೃತಿ ಅನ್ನೋದು ಹಾಳಾಗಿ ಹೋಗೈತಿ ಇದನ್ನು ನಾವು ಪ್ರದೀಪ ನಾವು ಎಲ್ಲರೂ ಮೊದಲಿಂದ ಮಾತಾಡ್ಕೊತನ ಬಂದಿದ್ದೆವು ಹದಿಮೂರು ಹದಿನೈದು ವರ್ಷ ಆಯಿತು ಅತಿರೇಕ ಕೊಂಟೈತೆ ಅತಿರೇಕ ಕೊಂಟೈತೆ ಏನೂ ಉಳಿವಾಲ್ತ ತ ಅನ್ಕೋತ ಬಂದಿದ್ದೆವು ನಾವು ಈಗ ಲಾಸ್ಟಕ್ಕೂ ಬತ್ತು ಯಾರ ಕಾಲದಿಂದ ಯಾವ ಕಾಲುಗುಣದಿಂದ ಬತ್ತ ಅವ್ರಿಗೊಂದು ನಮಸ್ಕಾರನು ಮಾಡ್ತಾನೆ ನಾನು ಯಾಕಂತಂದ್ರೆ ಏನೇನು ಉಳಿಸಿಲ್ಲ ಏನೇನು ಉಳಿಸಿಲ್ಲ ಅದಕ್ಕೆ ಹೇಳ್ತಾನೋ ಆಮೇಲೆ ಇಲ್ಲಿ ತನಕ ನಾವು ಏನು ಮಾತಾಡಿದೀವಪ್ಪ ಅಂತಂದ್ರೆ ಎಲ್ಲರೂ ಕಲಾವಿದರಾಗಿ ಕಲಾವಿದರಿಗೇನ ಬುದ್ಧಿ ಹೇಳಕ ಸಮಾಜಕ್ಕೆ ಬುದ್ಧಿ ಹೇಳವ್ರ ಯಾರ ಕಲಾವಿದ ಹೇಳಿದಾಗ ಸಮಾಜ ಸುಧಾರಣೆ ಆಕೈತೆ ಅಂದಿದ್ರೆ ಜಗತ್ತು ಹಿಂಗಿರ್ತಿರ್ಕಿಲ್ಲ ಕೈಲಾಸ ಹಾಕಿತ್ತದ ಸಮಾಜ ತಿಳ್ಕೊಬೇಕಲ್ಲ ಯಾರನ್ನ ಕರ್ಸಕತ್ತಿ ಇವ್ನ ಕರ್ಸಿದ್ರೆ ಏನು ಆಕೈತಿ ನಮ್ಮ ಮಕ್ಕಳ ಮೇಲೆ ಏನು ಪರಿಣಾಮ ಬೀರ್ತೈತಿ ಅನ್ನೋ ಅರು ಇಲ್ಲ ಐತಿಲ್ಲ ನಿಮಗೆ ಸಂಬಳದವ್ರಿಗೆ ನಾವೇ ಹೇಳ್ಬೇಕು ಅದನ್ನು ಕಲಾವಿದ್ರ ಎಲ್ಲರಿಗೂ ಜವಾಬ್ದಾರಿ ಅನ್ನೋದೈತಿ ಮಹಿಳಾ ಸಂಘಟನೆಗಳು ಅದಾವ ಇಲ್ಲೇ ಬಿಜಾಪುರದಾಗನ ನಾವು ಒಮ್ಮೆ ಕಾರ್ಯಕ್ರಮ ಮಾಡಾಕ ಬಂದಾಗ ಒಬ್ರು ಮಹಿಳಾ ಸಂಘಟನೆ ಅವ್ರ ಅಕ್ಕಾರ ಬಂದ್ರೆ ಏನ್ರಿ ಅಣ್ಣ ನಿಮ್ಮ ಹಾಡಾ ಅಂದ್ರೆ ಭಾಳ ಚಂದ ಹಾಡ್ತೀರಿ ಅಣ್ಣ ನಿಮ್ಮ ಹಾಡುಗಳು ಏನ ಅಂತ ಹೇಳಿರು ಎರಡು ನೂರು ರೂಪಾಯಿ ಆಯಾರ ಕೊಟ್ರೆ ಹಂತಾವೆಂಥವು ಹಾಡ್ಬ್ಯಾಡ್ರಿ ಭಯ್ಯ ಅಂದ್ರೆ ಮತ್ತೆ ಮ್ಯಾಲ ಅಂದ್ರೆ ಮಚ್ಚಲಿ ಬಡ್ಕೊಬೇಕ ನಾವು ಭಾಳ ಚಂದ ಹಾಡ್ತೀರಿ ಅನ್ನಾರ ನೀವು ಆದ್ರೆ ಹಂತ ಮೆಂಥವು ಹಾಡ್ಬ್ಯಾಡ್ರಿ ಅಂದ್ರೆ ನಾ ಭಾರಿ ಜವಾರಿ ಪೂರಿ ಹಾಡ ಹಾಡ್ತಿದ್ನಿ ಅದಕ್ಕೆ ಒಂದು ಒಂದು ಲೈನ್ ಬರ್ತೈತಿ ಅದ ನೋಡ್ರಿ ಶೃಂಗಾರ ಅಂದ ಮೇಲೆ ಶೃಂಗಾರೂ ಬೇಕು ಶೃಂಗಾರಕ್ಕೂ ಒಂದು ಮಡಿಮಂತಿಕೆ ಐತಿ ನೀವು ಬತ್ಲೆ ತಿರುಗಿರಿ ಅಂದ್ರೆ ಪೂರಾ ಬತ್ತಲೈ ನಿತ್ತಿರಿ ಅಂತಂದ್ರೆ ನಿಮ್ಗೆ ಯಾವ ಕಿಮ್ಮತ್ ಕೊಡೋದಿಲ್ಲ ಥೂ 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 ಹತ್ತಾರ ಹಿರ್ಯಾರಿ ಅದಕ್ಕೆ ಮದುವೆ ಮಾಡ್ತಾರೆ ನಿಮಗೆ ನಾಲ್ಕು ಗಾಡಿ ನೋಡು ಬಾಳೆ ಮಾಡಲಿ ಸಂಸಾರ ಮಾಡಲಿ ಬದುಕಿನೆತ್ತ ಮಾಡ್ತಾರ ಏ ನಾವು ಹಾದಿ ಮೇಲೆ ಮಾಡೋರು ಅಂದ್ರೆ ನಿಮ್ಮಂಥ ಹೊಸ ಮಕ್ಳು ಯಾರ್ದಾರ ಅದಕ್ಕೆ ಎಲ್ಲದಕ್ಕೂ ಶೃಂಗಾರಕ್ಕೂ ಮಡಿವಂತಿಕೆ ಐತಿ ಶೃಂಗಾರ ಎಲ್ಲಿ ಮಾಡಬೇಕು ಎಷ್ಟು ಮಾಡಬೇಕು ಊಟದಾಗ ಉಪ್ಪಿನಕಾಯಿ ಅಂದಂಗೆ ಒಂದ ಊಟನ ತಿನ್ನಕಾಗೋದಿಲ್ಲ ಅದಕ್ಕೆ ದ ದಯವಿಟ್ಟು ನಮ್ಮ ಎಲ್ಲ ಕಲಾವಿದರು ನಾವು ಒಂದಾಗಿದ್ದೀವಿ ಇವತ್ತು ನಾವು ಮಾಡಿದೀವಿ ತಪ್ಪ ಆದರೆ ನಾವು ಹಾಡಿದ ಡಬಲ್ ಮೀನಿಂಗ್ ಹಾಡಿದ್ದೆವು ಡೈರೆಕ್ಟ್ ಮೀನಿಂಗ್ ಹಾಡಿಲ್ಲ ಇದನ್ನು ತಿಳ್ಕೊರಿ ಯಾಕಂದ್ರೆ ಬಿಡಿಸ್ ಹೇಳಬೇಕು ನಮ್ಮ ಧರ್ಮ ಈಗೇನು ಬೆಳಗಪ್ಪ ಟೈಮ್ ಆಗೈತಿ ಇಲ್ಲಿ ಹೋಗ್ಬೇಕವ್ರ ಅಯ್ಯಪ್ಪ ಹೊಂಟೋರವ್ರ ಅವ್ರು ಹೋಗ್ಲಾರ ನಾನು ಹೋಗಾವ ನೀ ಕೂತ್ ಮಾತಾಡೋಕ್ಕೆ ಇಲ್ಲ ನಮಗೆಲ್ಲ ತಾಪಾಗೈತೆ ಹಳಿ ಕಲಾವಿದ್ರಿಗೆ ನಮ್ಮ ಹೆಸರು ಎಲ್ಲ ಕೆಡಿಸಾಕತ್ತೀರಿ ಇಷ್ಟು ಮಂದಿ ನೀವು ಹೇಳ್ರಿ ನೀವು ನಿಮ್ಮ ಎದಿ ಮೇಲೆ ಕೈ ಇಟ್ಕೊಂಡು ಹೇಳ್ರಿ ಹಾಡಾಗೆಲ್ಲ ನಮ್ಮ ಹಾಡ್ತೀರಿ ಎಷ್ಟು ಮಂದಿ ನಮ್ಮ ಹೆಸರು ಹೇಳ್ತೀರಿ ಹೇಳ್ರಿ ಈ ಹಾಡನ ಇವ್ರು ಹಾಡ್ಯಾರು ಅತ ಎಷ್ಟು ಮಂದಿ ಹೇಳ್ತೀರಿ ಹೇಳಿ ಈಗ ಟ್ರೆಂಡ್ ಟ್ರೆಂಡಿಂಗ್ದು ಅವ್ರನ್ನ ಹಿಡಿದ್ರೆ ಹೇಳ್ತಾನ ಈ ಸಾಹಿ ಅಲ್ಲ ಮಾತಿಗೆ ಬಂದು ಹೇಳತ್ತೆ ನಿಮಗೆ ನಿಮ್ಮ ಕೈ ಎತ್ತಿ ಹೇಳುದು ಬೇಕಾಗಿಲ್ಲ ನನಗೆ ನನಗೆ ಗುರ್ತೈತಿ ಆದ್ರೆ ಏನೈತಿ ಅದು ಯಾರ್ದೈತಿ ಏನೈತಿ ಎಂತೈತಿ ಅದನ್ನು ಹೇಳಬೇಕು ಆ ಹಾಡಿನ ಭಾವನೆ ಏನೈತಿ ಅದನ್ನೂ ಹೇಳಬೇಕಲ್ಲ ಈಗ ಮೊನ್ನೆ ಒಂದು ಕಾರ್ಯಕ್ರಮದಾಗ ಒಬ್ರು ಈಗಿನದ ಇವ್ರು ಸಿಕ್ಕರು ಕಾರ್ಯಕ್ರಮ ಮಾಡೋಕೆ ಹತ್ತಿದ್ದೆವು ಎಟೆಟ್ರಿ ಐದೈದು ಆರಾರು ವರ್ಷದ ಮಕ್ಕಳ ಸಾಯ್ತಾವೇನು ಅನ್ಬೇಕ ಅವ್ರಿಗೆ ಶಿಕ್ಷಣ ಗೊತ್ತಿಲ್ಲ ಅಂಥ ವಯಸ್ಸ ಹುಚ್ಚಿಗೆ ಬಂದ ಹುಚ್ಚು ಎತ್ತ ಅತಿರೇಕ ಕೇಳ್ತಾರ ಆ ನಮ್ನ ಮಕ್ಳುಗಳು ಮಾಡತ್ತವ ಮೂವತ್ತು ವರ್ಷ ಆತ ಕಾರ್ಯಕ್ರಮ ಮಾಡಕೈತಿ ನಾವು ಒಬ್ಬರು ಕೈಲಿ ಏನಾರು ಇವೇನು ಮಗಾನೋ ಅನಿಸ್ಕೊಂಡಿಲ್ಲ ಅನಿಸ್ಕೊಳ್ಳಂಗೂ ಇಲ್ಲ ನಾವು ಹಿಂದೂ ಇದ್ದೇವು ಈಗೂ ಅದಿವೆವು ಮುಂದೂ ಬದುಕ್ತಿವಿ ಈಗಿನ ಅವ್ರು ನೀವು ಹೆಂಗೆ ಬದುಕ್ತೀರ ಅನ್ನೋದು ನೋಡ್ಕೋರಿ ಅದಕ್ಕೆ ದಯವಿಟ್ಟು ನಿಮ್ಮದೊಂದು ಹೆಸರು ಕೆಡಿಸ್ಕೊಳಕ್ತ ಇರ್ತೇನೆ ನಮ್ಮ ಹಳಬರು ಹೆಸರುಗಳನ್ನ ದಯವಿಟ್ಟು ಕೈ ಮುಗಿದು ಕೇಳ್ಕೊತನು ಹೆಸರು ಕೆಡ್ಸಾಕ್ ಹೋಗಬೇಡ್ರಿ ಆ ಹಾಡು ಏನಿರ್ತೈತಿ ನಿಮಗೆ ಹಾಡಕ್ಕೆ ಬೇಡ ಅನ್ನೋದಿಲ್ಲ ಹಾಡ್ರಿ ಆ ಹಾಡಿದವ್ರ ಹೆಸರು ಹೇಳ್ರಿ ಆ ಹಾಡಿನ ಭಾವನೆ ಏನೈತೆ ಅನ್ನೋದು ಹೇಳ್ರಿ ಮೊದಲ ಬರೀ ಹುಡುಗಿ ಹುಡುಗಿ ಕನ್ನಡ ಸಾಲಿ ಕಾಲೇಜ್ ಸಾಲಿ ಇದಕ್ಕೆ ಹೈಸ್ಕೂಲ್ ಸಾಲಿ ಇದನ್ನ ಬಿಟ್ಟರೆ ಇಲ್ಲ ಪ್ರತಿಯೊಂದು ಹಾಡು ಮಾಡಿದೀವಿ ಈಗ ನಾವ ಮಾನ್ಯ ಈಗ ನಮ್ಮ ಸಂಬಂಧಗಳು ಹೆಂಗದಾವ ನೋಡ್ರಿ ಇಲ್ಲಿ ನನಗಿತ್ತವು ದೊಡ್ಡವ್ರ ನನಗೆ ಅವರ ಬೈಯ್ಯ ಆತಾರ ಅಣ್ಣ ಆತಾರೋ ನಾ ಅವ್ರಿಗೆ ತಮ್ಮ ಆತನ ಅಂದ್ರೆ ಕಲಾವಿದ್ರೊಳಗೂ ಈ ಭಾವನೆಗಳು ಬೇಕು ನಿಮಗೆ ನಾವು ಮರ್ಯಾದೆ ಕೊಡಬೇಕು ನಮಗೂ ನೀವು ಕೊಡ್ಬೇಕು ಇದು ಕಡಿಮೆ ಆಗಿತಿ ಈಗ ನಾ ಅನ್ನೋದು ಬಂದು ಬಿಟ್ಟೈತಿ ನಾ ಅನ್ನೋದು ನಾಶನ ಮಾಡ್ತೈತಿ ಕರೆ ಯಾರೂ ಉದ್ಧಾರ ಮಾಡೋದಿಲ್ಲ ಅದಕ್ಕೆ ಈ ವೇದಿಕೆ ಮುಖಾಂತರ ನಮ್ಮ ಡಿ ವೈ ಎಸ್ ಪಿ ಸಾಬ್ರ ಭಾಳ ಚಂದ ಮಾತಾಡ್ರು ಯಾಕಂದ್ರೆ ಅವರ ಅವರ ಅಧ್ಯಯನ ಅವರ ಜ್ಞಾನ ಅವರ ಒಂದೊಂದು ನುಡಿ ಅಕ್ಷರಶಃ ನಾವು ಎಲ್ಲರೂ ಕಲ್ಕೋಬೇಕು ಅದಕ್ಕೆ ನಾವು ಕಲಾವಿದರ ಪರವಾಗಿ ಸಮಾಜಕ್ಕೆ ಕಳಕಳಿಯನ್ನು ಬೆಡ್ಕೊತನು ನೀವು ಸುಧಾರ್ಸ್ರಿ ಜನ ಮರಳು ಜಾತ್ರೆ ಮರಳು ಅಂದಂಗೆ ಮಾಡಕ್ಕೆ ಹೋಗ್ಬೇಡ್ರಿ ಯಾಕಂದ್ರೆ ಒಬ್ಬ ಕಲಾವಿದ ತಾನ ನೀವು ಮುಂದೆ ಕುಟ್ಟು ಚಪ್ಪಾಳೆ ಬರದಾಗ ನೀವು ಆಯಾರ ಕೊಟ್ಟಾಗ ನೀವು ಹುಚ್ಚೋದು ಕುಣದಾಗನ ಕಲಾವಿದ ಬೆಳೆದಿರ್ತಾನೆ ಆದ್ರೆ ಅವ್ನು ಮಾಡಾಕತ್ತಿದ್ ಏನೈತಿ ಅನ್ನೋದು ನೀವು ನೋಡ್ರಿ ಯಾಕಂದ್ರೆ ನಿಮ್ಮ ಮನೆಯವ್ರ ಅವರು ಬಂದಿರ್ತಾರೆ ಕಾರ್ಯಕ್ರಮ ನೋಡಕ್ಕ ದಯವಿಟ್ಟು ಸಮಾಜಕ್ಕೆ ಇದೊಂದು ಕಳಕಳಿ ವಿನಂತಿ ಐತಿ ಈಗ ಅದಾನೆ ಇಲ್ಲಿಯ ಪುಡ್ಲಿಕ್ಕೆ ಅದಾನ ನಮ್ಮ ಹನುಮಂತ ಲಮಾನಿ ಬೇರೆ ಹಾಡ ಹಾಡುದಲ್ಲ ಅತ್ಬ ಅತತ್ಬತ ಸಂದೇಶ ಇದ್ರೆ ಅಷ್ಟ ಹಾಡ್ತಾನ ಆತ್ಮಸಾಕ್ಷಿ ಅನ್ನೋದೊಂದು ಐತಿ ಅದು ಸಾಯಬಾರದ ಆತ್ಮಸಾಕ್ಷಿ ಸಾಯ್ತು ನೀವು ಸತ್ತಾಂಗನ ಅದಕ್ಕೆ ಈ ಒಂದು ಒಳ್ಳೆಯ ಸಂಘಟನೆ ಐತಿ ಶಕ್ತಿ ಕುಮಾರ್ ಮಾಡಿದಾನ ಎಲ್ಲ ತಂಡ ಮಾಡೈತೆ ಇದರೊಳಗೆ ಏನೋ ಹೊಸೊಬ್ಬರು ಸೇರಿಸ್ಕೋರಿ ಕಲಾವಿದರ ನಮ್ಮ ಮನಸ್ತಾಪಗಳನ್ನ ದೂರ ಮಾಡ್ಕೋರಿ ಮುಂದಾಗಿ ನಿಂತು ಯಾರ್ಯಾರು ನೀವು ಇರ್ತೀರಿ ಎಲ್ಲಾರಿಗೂ ನಾವು ಬೆನ್ನೆಲುವಾಗಿ ನಿಲ್ತೀವಿ ಎಲ್ಲಿ ಬೆಂಗಳೂರು ಅಲ್ರಿ ದಿಲ್ಲಿಗೆ ಅಲ್ರಿ ನೀವು ಎಲ್ಲಿ ಕರೆದ್ರು ನಾವು ಬರ್ತೀವಿ ನೀವು ಹೇಳಿದಂಗೆ ಯಾರು ರೊಕ್ಕ ಕೊಡೋದು ಬೇಡ ನಾವ ಸ್ವಂತ ಖರ್ಚು ಮಾಡಿ ನಾವು ಬರ್ತೀವಿ ಯಾಕಂದ್ರೆ ನಮ್ಮ ನಮ್ಮ ಹೆಸರು ಸೋದಕ್ಕೆ ಆಗಿ ಹೊಂಟಾವು ಅದಕ್ಕೆ ಇನ್ನು ಈ ಸಂಘಟನೆ ಮುಖಾಂತರ ಒಳ್ಳೆ ಸಂದೇಶಗಳು ಹೋಗ್ಯಾವ ನಾನು ಏನಾದರೂ ಶಿತಿಗೆ ಅದು ಯಾರಿಗಾರ ಮಾತಾಡಿದ್ನಪ್ಪ ಅಂದ್ರೆ ದಯವಿಟ್ಟು ನನಗೆ ಕ್ಷಮಿಸ್ರಿ ಹೇಳಿ ಕೇಳ್ಕೊಂತ ಈ ಒಳ್ಳೆ ಕಾರ್ಯ ನಡೆದದ ಅಪ್ಪನ ಈ ಶರಣರ ನಾಡಿನೊಳಗ ಒಳ್ಳೆಯ ಕೆಲಸ ಆಗ್ಯದ ನಡೆದದ ಈ ಕಾರ್ಯ ಗುರಿ ಮುಟ್ಟು ತನಕ ಹಿಂಗೆ ಇರಲಿ ಎಲ್ಲರೊಳಗೆ ಒಕ್ಕಟ್ಟಿರಲಿ ಈ ಸಂಘಟನೆಗೆ ಶುಭ ಆಗಲಿ ಅಂತ ಹೇಳ್ಕೊಂತ ಎರಡು ಮಾತಿಗೆ ಮಂಗಳ ಹಾಡ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಆತ್ಮೀರಿ ರಾಯಭಾಗದಲ್ಲಿ ನಡೆಯುವಂಥ ಐಹೊಳೆ ಗಾಯನ ಪ್ರತಿಭಾ ಸೀಸನ್ ಒಂಬತ್ತು ಹಾಡುವ ಕೋಗಿಲೆಗಳಿಗೆ ಅದ್ಭುತವಾದಂಥ ಒಂದು ವೇದಿಕೆ ಆ ವೇದಿಕೆಯಲ್ಲಿ ಸಾಕಷ್ಟು ಕಲಾವಿದರು ಹಾಡಿ ಇವತ್ತು ಸರಿಗಮಪ್ಪ ಹಾಗೂ ಕಲರ್ಸ್ ಕಣದಲ್ಲಿ ಸಾಕಷ್ಟು ಹೆಸರನ್ನು ಮಾಡಿದ್ದಾರೆ ಅದಕ್ಕೆ ಯಾರ್ಯಾರ ಕಲಾವಿದರು ಅಂದ್ರೆ ವಯಸ್ಸಿನ ಮಿತಿ ಹದಿನೈದನೇ ವಯಸ್ಸು ಹಿಡ್ಕೊಂಡು ಮೂವತ್ತೈದರೊಳಗೆ ಇರ್ತೈತಿ ಪ್ರತಿಯೊಬ್ಬರು ತಾವೆಲ್ಲ ಭಾಗವಹಿಸ್ಬೋದು ಆ ಕಾರ್ಯಕ್ರಮದಲ್ಲಿ ಕ್ರೇಜಿಸ್ಟಾರ್ ರವಿಚಂದ್ರನ್ ಅವರು ಬರ್ತಾ ಇದ್ದಾರೆ ದಯವಿಟ್ಟು ಬಂದು ನೀವು ಭಾಗವಹಿಸಿ ಬಹುಮಾನ ಗೆಲ್ಲ ಅಂತ ಹಾಗೇನೆ ಈ ಲೈವ್ ನಮ್ಮ ರಾಯಬಾಗ್ ಎಮ್ ಎಲ್ ಎ ಸಾನ್ ಲೈವ್ ನೋಡತಾರೆ ಲೈವ್ ನೋಡಿಗೆ ಏನಂದ್ರೆ ಅವರು ಸರ ನಮ್ಮ ಮಾಮಾ ಅಂತೀ ಅವ್ರಿಗೆ ನನಗೂ ಅವ್ರ ಮಾಮ ಅಂತಾರ ಮಾಮ ನಿಮ್ ಬಾಜು ಕಾಯಿಲೆ ಕೂತಾರಲ್ರಿ ಎಚ್ ಬಿ ಪರಿಟ್ ಅವ್ರ ಈ ಸಲ ಅವ್ರ ರಾಜ್ಯ ಮಟ್ಟದ ಕರ್ನಾಟಕ ಕಲಾರತ್ನ ಪ್ರಶಸ್ತಿಯನ್ನ ಕೊಡ್ನು ಅಂತೇಳಿ ಈಗ ಹೇಳಿ ಅನೌನ್ಸ್ ಮಾಡ್ತೀಯಾರ ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು ಮುಂಚಿತವಾಗಿ ತಮ್ಮಗನ ಶುಭಾಶಯಗಳನ್ನ ಹೇಳ್ತನು ಇನ್ನೊಂದು ಮಾತು ಏನು ಹೇಳಬೇಕಾಗಿತ್ತಂದ್ರೆ ಮರತ್ನ ಅರು ಮೂರು ಬಂದೈತೆ ಗಾಡಿ ಅದ ನಾವು ಹಾಡಿದ್ದ ಅಂದ್ರೆ ನಾವು ಕಲಾವಿದರು ಅಷ್ಟೇ ಮಾತಾಡತಾ ಇದ್ವಿ ಇದನ್ನು ಸಮಾಜ ಮಾತಾಡ್ಲಿ ಅಂತ ಯಾಕೆ ಹೇಳಾಕತ್ತಂದ್ರೆ ಹೋದ ವರ್ಷ ಒಂದು ಅಪ್ಪನ ಹಾಡ ಮಾಡಿದ್ನಿ ಹೋದ ವರ್ಷ ಒಂದು ಅಪ್ಪನ ಹಾಡ ಮಾಡಿದ್ನಿ ಆ ಹಾಡ ಈಗ ಒಂದು ವರ್ಷದ ನಂತರ ಐದು ಲಕ್ಷ ಏಳು ಸಾವಿರ ಮಂದಿ ನೋಡ್ಯಾರು ಅದೇ ಈಗಿನ ಏನು ಹಾಡಾಕತ್ತಾರ ಇಂಥ ಶಬ್ದಗಳನ್ನ ಹಾಕೊಂಡು ಹಾಡಾತಾರ ಅವಾಗ ಕೋಟಿ ಗಟ್ಲೆ ನೋಡತಾರ ಮಿಲಿಯನ್ ಗಟ್ಲೆ ನೋಡಾತಾರ ಇದ್ರಾಗ ಕಲಾವಿದರ ತಪ್ಪೋ ಏನು ಸಮಾಜದ ತಪ್ಪೋ ಸಮಾಜನೂ ಕೂತು ವಿಚಾರ ಮಾಡ್ಬೇಕು ಯಾಕ ಅಪ್ಪನ ಹಾಡಾಡನಪ್ಪ ಅದನ್ನ ಅದನ್ನು ಮಿಲಿಯನ್ ಗಟ್ಲೆ ನೋಡ್ಬೇಕಾಗಿತ್ಲ ನೀವು ನೋಡುವ ರೀ ಅಂದ್ರೆ ಕಲಾವಿದ್ರ ನೀವು ಕೆಡಿಸತಾರಿ ಅದಕ್ಕೆ ನಿಮಗೂ ಜವಾಬ್ದಾರಿ ಐತಿ ದಯವಿಟ್ಟು ಅದನ್ನ ಮಾಡಬೇ ನಾವು ಹಿಂದ ಎಲ್ಲ ರೀತಿ ತಾಯಿ ತಂದೆ ಬಂಧು ಬಳಗ ಹುಡುಗಿ ಹಿಡ್ಕೊಂಡ ಯೋಧರದ ಸಮಸ್ಯೆ ಬಂದಾಗ ಕಾರ್ಗಿಲ್ ಸಮಸ್ಯೆ ಬಂದಾಗ ಕಾರ್ಗಿಲ್ ಹಾಡನೂ ಮಾಡಿದ್ದೀವಿ ನಮ್ಮ ಆಲಮಟ್ಟಿಯವರ ಆಲಮಟ್ಟಿ ಮುಳುಗಡೆ ಸಮ ಸಮಸ್ಯೆ ಬಂದಾಗ ಅದರದ್ದು ಹಾಡಿದ್ದೀವಿ ರೈತರ ಸಮಸ್ಯೆ ಬಂದಾಗ ಅದರದ್ದು ಹಾಡಿದ್ದೀವಿ ಮಹಾಪುರ ಬಂದಾಗ ಅದರದ್ದು ಹಾಡಿದ್ದೀವಿ ಸಮಾಜದಾಗಿ ಏನೋ ಒಂದು ಸಮಸ್ಯೆ ಬಂದರೂ ಆ ಸಮಸ್ಯೆಯನ್ನು ಎತ್ತಿ ನಾವು ಹಾಡಿದೆವು ಸಮ ನಮಗೆ ಸಮಾಜ ಒಂದು ಜವಾಬ್ದಾರಿ ಕೊಟ್ಟೈತಿ ಅದಕ್ಕೆ ಮತ್ತೊಂದು ಸಾರಿ ದಯವಿಟ್ಟು ಒಗ್ಗಟ್ಟಾಗಿ ಚೆಂದಾಗಿ ಇದನ್ನು ಮುಂದುವರ್ಸ್ಕೊಂಡೋಗು ಇಲ್ಲಿ ಯಾರು ಬಂದಿಲ್ಲ ಅವರು ನಮ್ಮವ್ರನ್ನ ಅದಾರ ಯಾಕಂದ್ರೆ ಒಬ್ಬೊಬ್ಬರಿಗೆ ತಿಳ್ಕೊಳ್ಳೋಕೆ ಸ್ವಲ್ಪ ಟೈಮ್ ಹೆಚ್ಚೈತೆ ಅವ್ರ ಬಗ್ಗೆ ಕೆಟ್ಟ ಭಾವನೆ ಅಪ್ಪನ ಐತ್ರಿ ಅವ್ರು ಹಾಡಿನ ಹೆಸರ ಅಪ್ಪ ಆ ನಮಗೆ ನೆನಪು ಒಂದು ಆಗೋದಲ್ವ ಅಪ್ಪ ಇನ್ನೊಂದು ನಮ್ಮ ತಮ್ಮನ ಲೈನ್ ಮೇಲೆ ಒಂದು ಹಾಡಿದ್ದು ನಾನು ಯಾವುದಂದ್ರೆ ಅಪ್ಪ ಮಗನ ಪಾಲ ತಾಯಿ ಕಿರಿ ಮಗನ ಪಾಲ ಅಪ್ಪ ಮಗನ ಪಾಲ ತಾಯಿ ಮಗನ ಪಾಲ ಮಕ್ಕಳು ಎಂಡರು ಪಾಲ ಬಂತೋ ಎಪ್ಪ ಎಂಥ ಕಲಿಗಾಲ ತುಂಬಿದ ಮನೆತನ ದಿಕ್ಕ ಪಾಲ ಬಂತೋ ತಂಪ ಎಂಥ ಕಲಿಗಾಲ ತುಂಬಿದ ಮನೆತನ ದಿಕ್ಕ ಪಾಲ ಧನ್ಯವಾದಗಳು ಒಂದೇ ಲಾಸ್ಟ್ ಒಂದು ಫೋಟೋ ಬಿಡು ಒಂದು ಪ್ರಮಾಣ ವಚನ ನಮ್ಮ ವೀರೇಶ್ ವಾಲಿಯವರು ಹೇಳ್ತಾರೆ ಇನ್ನೊಂದು ವೀರೇಶ್ ವಾಲಿಯವರ ಒಂದೇ ಕೊನೆಯದಾಗಿ ಈ ಒಂದು ನಮ್ಮ ಸಂಘಟನೆಯಿಂದ ಬಹಳಷ್ಟು ಸಪೋರ್ಟ್ ಒಂದೇ ನಿಮಿಷ ನೀವು ಆಯ್ತಾಯ್ತು ಮಾಡ್ತೇವೆ ಈ ಗ್ರೂಪ್ನಾಗ್ರೂಪ್ನಾಗ ಹಾಕ್ತೇವೆ ಈ ಒಂದು ಸಂಘಟನೆ ಕಟ್ಟಬೇಕಂದ್ರ ನಮ್ಮ ವೀರೇಶ್ ವಾಲಿಯವರು ನಮ್ಮ ಸಿದ್ಧಾರ್ಥ ಬೈಚಿಬಾಳ ದೇವು ಸುನೀಲ ಪ್ರಕಾಶ್ ಅವರು ಪಾ ಎಲ್ರಿಗಿಂತ ಬಹಳಷ್ಟು ಶ್ರಮ ಪಟ್ಟಾರ ಅವ್ರಿಗೂ ಸ್ವಲ್ಪ ಜೋರಾಗಿ ಚಪ್ಪಾಳೆ ಯಾಕಂದ್ರೆ ಯಾವಾಗಿದ್ರು ನಾವು ಕರೆದ್ರು ಬಂದು ಅವರು ಜೊತೆಯಾಗಿ ನಿಂತಾರ ಸಾಗರ ಬಲೂರು ನಿಂತಾರ ಸಾಗರ್ ಬಾಳ ನಿಂತಾರ ಹಾಂ ಹಾಂ ಸಾಗರ್ ನಿಂತಾರೆ ಸಾಗರ್ ನಿಂತಾರೆ ಹಾಂ ಯಾಕಂದ್ರೆ ಅದಕ್ಕೆ ಈಗ ಒಂದು ಕೊನೆಯದಾಗಿ ಹೇಳ್ತೀನಿ ಸಾಗರ್ ಈಗರೆ ತೃಪ್ತಿತ್ತಂತ ನಿಮ್ಗೆ ಕರೆಕ್ಟಾ ಹಾ ಓಕೆ ಈಗ ಈ ವೀರೇಶ್ ಅವ್ರು ಹೇಳಿದ್ರು ಈ ನಮ್ಮ ಸಂಘಟನೆಗೆ ಸೇರ್ಬೇಕಂದ್ರೆ ಯಾರ್ದೂ ಒತ್ತಾಯ ಇಲ್ಲ ನೀವು ಸ್ವಯಂ ಪ್ರೇರಿತವಾಗಿ ಬರ್ಬೋದು ಏನಪ್ಪಾ ಅದೇನು ಮಾಡಿದ್ರು ತನ್ನಂಗಿಲ್ಲ ನಿಮ್ಗೆ ಯಾರು ಸ್ವಯಂ ಪ್ರೇರಿತವಾಗಿ ನೀವು ಯಾರು ಸಂಘಟನೆದಾಗ ಹೆಸರು ಬಡಿಸಿರಲ್ಲ ನಿಮ್ಗೆ ಅಡ್ಮಿನ್ ಮಾಡ್ತೇವೆ ನೀವು ಆಗ್ರಿ ಈ ಒಂದು ಸಂಘಟನೆ ಬಲಿಷ್ಠ ಆಗಿ ಆಮೇಲೆ ಮುಂದೆ ಬೆಂಗಳೂರು ಮಟ್ಟಕ್ಕೂ ಹೋಗಿ ನಾವು ಹೋರಾಟ ಮಾಡುವಂತ ಕೆಲಸ ಮಾಡುನು ಅಂತೇಳಿ ಈಗ ಒಂದು ಪ್ರತಿಜ್ಞಾ ವಿಧಿ ಎಲ್ಲರೂ ಎದ್ದಿತ್ತು ಪ್ರತಿಜ್ಞೆ ತಗೋಬೇಕು ನಮ್ಮ ವೀರೇಶ್ ಅಲ್ಲಿ ಅವರು ಹೇಳ್ತಾರೆ ಈಗ ಈ ಪ್ರತಿನಿಧಿ ಬೋದ್ ಪೂರ್ವದೊಳಗೆ ಪೂರ್ದೊಳಗೆ ಈಗೇನು ಬಂದಿರೋಲ್ಲ ಒಂದು ಗ್ರೂಪ್ ಮಾಡುತ್ತಾ ನೀವೇನು ಮಾಡಬೇಕಾಗಿಲ್ಲ ರಿಪೋರ್ಟ್ ಹೊಡೆಯೋದು ಒಂದೇ ಕೆಲಸ ಮಾಡ್ರಿ ಇನ್ನು ಒಂದು ಅದು ಸಜೆಷನ್ ಬರೆದು ಹಾಕ್ತೀವಿ ರಿಪೋರ್ಟ್ ಹೊಡಿದು ಆ ಡಿಲೀಟ್ ಮಾಡಿಸೋದು ರಿಪೋರ್ಟ್ ಹೊಡಿದು ಆಡಿ ಡಿ ಎಲ್ಲಿ ಹೆಂಗೆ ಓಡ್ತಾ ನೋಡೋಣ ಎಲ್ಲ ಡಮ್ ಮಾಡಿಸ್ತೀವಿ ಮ್ಯಾಗ ಡಿ ಎಸ್ ಪಿ ಸಾರಿಗೆ ಹೋಗುವತ್ನ ಸೈಲೆನ್ಸ್ ಪ್ಲೀಸ್ ಬರ್ರಿ ಸರ್ ಬರ್ರಿ ದಯವಿಟ್ಟು ಹಾಂ ಎಲ್ಲರೂ ಈಗ ಹಾಕ್ಸ್ಕೊಡ್ರಿ ಹಾ ಬೋಲೋ ಭಾರತ್ ಮತಾಕಿ ಬೋಲೋ ಭಾರತ್ ಮತಾಕಿ ಸ್ವಲ್ಪ ಶಾಂತರಾಗ್ರಿ ಆಗಿರಿ ಡಿ ವೈಸ್ ಬಿ ಸಹೇಬ್ರ್ ಹೇಳಿದ್ದು ಉದ್ದೇಶ ಇಷ್ಟೇ ಇದಾದ ಮೇಲೆ ಮತ್ತೆ ನಾವಲ್ಲಿ ಟೀ ಕುಡಿಯೋ ಕೂತಿದ್ವಿ ಪ್ರತಿಯೊಂದು ಕಾರ್ಯಕ್ರಮದ ಯಾರು ಅಸಲೀಲ್ ಮಾಡ್ತಾರಲ್ಲ ಆದ್ರೂ ಉಡಿಯೋ ತುಣಕೆ ನನಗೆ ಹಾಕ್ರಿ ಸ್ಟೇಷನ್ ಕರೆಸ್ತೀವಿ ವಾರ್ನ್ ಮಾಡ್ತೀವಿ ಇಲ್ಲ ಅಂತಂದ್ರೆ ಅಟ್ಟುಮಿಕಿ ಮಕ್ಕಿಗೆ ಕೇಳಲಿಲ್ಲ ಅಂತಂದ್ರೆ ಡೈರೆಕ್ಟ್ ಆ್ಯಕ್ಷನ್ ಕೇಸೇ ಇನ್ನು ಮುಂದೆ ದಯವಿಟ್ಟು ಅದಕ್ಕೆ ನೀವು ಭದ್ರ ಆಗಿರಿ ಈಗೇನು ವಚನ ಬೋಧಿಸ್ತಾರಲ್ಲ ಅದೊಂದು ಏನೇ ಗ್ರೂಪ್ ಮಾಡ್ತೀವಲ್ಲ ಹಾಡು ಹಾಕ್ತೀವಿ ಎಲ್ಲರೂ ರಿಪೋರ್ಟ್ ಹೊಡ್ರಿ ಬರೀ ಹದಿನೈದು ಮಂದಿ ಹೊಡೆದ್ರೆ ಈ ಅಕೌಂಟ್ ಡೌಟ್ ಅಕೌಂಟ್ ಹೋಗುತ್ತಾ ಮತ್ತು ನೀ ಎಂಟ್ನೂರು ಮಂದಿ ಹೊಡೆದ್ರೆ ಉಳಿತದನ್ನದು ಅದಕ್ಕೆ ನೀವೆಲ್ಲರೂ ಅದು ಮಾಡಿರಿ ಯಾರು ಏನು ಮಾಡ್ತಾರೆ ಮಾಡಿರಿ ಆದ್ರೆ ಮಾಡಿದ್ರ ಮ್ಯಾಗೆ ಯಕ್ಷಣದ ಕಂಠಿದ್ಬೂತಿ ಇದೇ ಅದ್ರ ಬಗ್ಗೆ ತಿಳ್ಕೊಂಬಿಡ್ರಿ ಪ್ರತಿಯೊಬ್ಬರು ಜಾಗ್ರ ಆಗಿರಿ ಜಾಗೃತರಾಗ್ರಿ ಇವತ್ತಿಂದ ನಿಮ್ಮ ಮನಸ್ಸು ಬದ್ವಾ ಬದಲಾವಣೆ ಆಗಲಿ ಈಗ ಪ್ರಕಾಶ್ ಸರ್ ಅವರು ದಯವಿಟ್ಟು ನಾ ಅಗಳೇ ಹೇಳಿದ್ನಲ್ಲ ಈ ಕಾರ್ಯಕ್ರಮ ಮುಗಿದ್ಮೇಲೆ ಎಲ್ಲರೂ ಒಂದೊಂದು ವಿಡಿಯೋ ಮಾಡಿರಿ ಇವತ್ತು ಕಾರ್ಯಕ್ರಮ ಆಗೈತಿ ಇನ್ಮೇಲಿಂದ ನಾವು ಅಷ್ಟು ಕಡೆ ಹೋಗಂಗಿಲ್ಲ ಅವ್ರಿಗೆ ಸಪೋರ್ಟು ಮಾಡಂಗಿಲ್ಲ ಅಂತೇಳಿ ಆ ವಿಡಿಯೋ ದಯವಿಟ್ಟು ನನಗೆ ಕಳಿಸ್ಕೊಡ್ರಿ ನಾನು ಅದನ್ನು ಪ್ರಸಾರ ಮಾಡಿ ಒಂದು ಕಾರ್ಯಕ್ರಮ ಮಾಡಿ ಹೇಳ್ಬಿಡ್ತೀನಿ ನನಗೆ ಈಗ ಪ್ರಕಾಶ್ ಮಾಡ್ ಸರ್ ಅವರು ಈ ಪ್ರತಿಜ್ಞಾ ವಿಧಿ ಬೋಧಿಸ್ತಾರೆ ಇದಕ್ಕೆಲ್ಲರೂ ಬದ್ಧರಾಗಿದ್ದೀರಿ ಅಂತ ಹೇಳಿ ಪ್ರಕಾಶ್ ಮಾಡ್ ಸರ್ ಎಲ್ಲರೂ ನಾನು ಹೇಳಿದ ಹಾಗೆ ಮಾಡಿ ಹೇಳಬೇಕು ಜೋರಾಗಿ ಹೇಳಬೇಕು ನಾನು ಉತ್ತರ ಕರ್ನಾಟಕದ ಉತ್ತರ ಕರ್ನಾಟಕದ ಸಾಂಸ್ಕೃತಿಕ ರಾಯಭಾರಿಯಾಗಿ ಸಾಂಸ್ಕೃತಿಕ ರಾಯಭಾರಿಯಾಗಿ ಒಬ್ಬ ಪ್ರಜ್ಞಾವಂತ ಕಲಾವಿದನಾಗಿ ಒಬ್ಬ ಪ್ರಜ್ಞಾವಂತ ಕಲಾವಿದನಾಗಿ ಈ ಕ್ಷಣದಿಂದ ಈ ಕ್ಷಣದಿಂದ ಜಾರಿಯಾಗುವಂತೆ ಜಾರಿಯಾಗುವಂತೆ ಇನ್ನು ಮುಂದೆ ಯಾವುದೇ ಯಾವುದೇ ಅಶ್ಲೀಲ ಸಾಹಿತ್ಯವಿರುವ ಅಶ್ಲೀಲ ಸಾಹಿತ್ಯವಿರುವ ಹಾಡುಗಳನ್ನು ಹಾಡುಗಳನ್ನು ಹಾಡುವುದಿಲ್ಲ ಹಾಡುವುದಿಲ್ಲ ಅದೇ ರೀತಿ ಅದೇ ರೀತಿ ನನ್ನ ಕಾರ್ಯಕ್ರಮದಲ್ಲಿ ನನ್ನ ಕಾರ್ಯಕ್ರಮದಲ್ಲಿ ಯಾವುದೇ ಯಾವುದೇ ದ್ವಂದ್ವಾರ್ಥ ಇರುವ ದ್ವಂದ್ವಾರ್ಥವಿರುವ ಅಶ್ಲೀಲ ಹಾಸ್ಯ ಅಶ್ಲೀಲ ಹಾಸ್ಯ ಅಶ್ಲೀಲ ನೃತ್ಯಗಳನ್ನ ಅಶ್ಲೀಲ ನೃತ್ಯಗಳನ್ನ ಪವಿತ್ರ ವೇದಿಕೆಯಲ್ಲಿ ಪವಿತ್ರ ವೇದಿಕೆಯಲ್ಲಿ ಮಾಡುವುದಿಲ್ಲ ಮಾಡುವುದಿಲ್ಲ ಹಾಗೂ ಮಾಡಿಕೊಡುವುದಿಲ್ಲ ಕೊಡುವುದಿಲ್ಲ ಮಾಡಿ ಕೊಡುವುದಿಲ್ಲ ಅಂತ ಅಂತ ಗಾನಯೋಗಿ ಪುಟ್ಟರಾಜ ಗವಾಯಿಗಳು ಗಾನಯೋಗಿ ಪುಟ್ಟರಾಜ ಗವಾಯಿಗಳು ಹಾಗೂ ಕಲಾ ಸರಸ್ವತಿ ತಾಯಿಯ ಮೇಲೆ ಹಾಗೂ ಸರಸ್ವತಿ ಕಾಲೇಜಿನ ಮೇಲೆ ಪ್ರಮಾಣ ಮಾಡಿ ಹೇಳುತ್ತೇನೆ ಪ್ರಮಾಣ ಮಾಡಿ ಹೇಳುತ್ತೇನೆ ಎಲ್ಲರಿಗೂ ಜಯವಾಗ್ಲಿ ಕಲಾವಿದರಿಗೆ ಜೈವಾಗ್ಲಿ ಇಬ್ಬರು ಎಲ್ಲರ ಒಂದು ಗ್ರೂಪ್ ಫೋಟೋ ಬಂದು ಕೂತ್ಬಿಡ್ರ ನಮಗೆ